ಯಾವ್ದೇ ಕಾರಣಕ್ಕೂ ಪರ್ದೆ ಮೇಲೆ ಬರಲೇ ಅಂದವರೆಲ್ಲ ಎಲ್ಲಾದ್ರಪ್ಪ.
ಮತ್ತೆ ರಿಲೀಸ್ ಆಗಿದೆಯಲ್ಲ, ನಮ್ ಬಾಸ್ನ ಎಷ್ಟ್ ಸರಿ ನೋಡಿದ್ರು ನಮಗ್ ಬೇಜಾರಾಗಲ್ಲ, ಅದಕ್ಕೆ ಬಂದಿದೀವಿ ನೋಡೋದು.
ಪ್ರೀತಿ ತಂದವನು ಹೀಗೇಕೆ ಮರೆಯಾದನು?
ಆ, ಇದು ಇಪ್ಪತ್ತೊಂದು ವರ್ಷ ಹಿಂದ್ಗಡೆ ಮೂವಿ ಇದು. ಇವತ್ತು ಇಂಥ ರೋಮಾಂಚನ ಕೊಡ್ತಾ ಇದೆ.
ಇವರು ಡಿ ಬಾಸ್ ಫ್ಯಾನು, ಪಕ್ಕಾ ಫ್ಯಾನು. ಇವ್ಳು ಇಂಟರ್ವ್ಯೂ ಮಾಡಿ ಕರೆಕ್ಟ್ ಆಗಿ.
ಕ್ಲಾಸ್ ಆಡಿಯನ್ಸ್ ಇದಾರೆ, ಮಾಸ್ ಆಡಿಯನ್ಸ್ ಇದಾರೆ, ಎಲ್ಲಾ ತರ ಆಡಿಯನ್ಸ್ ಇದಾರೆ ನಮ್ ಬಾಸ್ಗೆ.
ಅದೇ ಅವಾಗ ನಾವು ಚಿಕ್ಕವರಿದ್ವಲ್ಲ, ಅದಕ್ಕೆ ಇವಾಗ ಮತ್ತೆ ಬಾಸ್ನ ಪರ್ದೆ ಮೇಲೆ ನೋಡೋದಕ್ಕೆ ಬಂದಿರೋದು.
ನೀವು ನೀವು ಅಭಿಮಾನಿನಾ? ಹೌದು ಸರ್. ಇವ್ರಿಗೋಸ್ಕರ ಬಂದ?
ಇಲ್ಲ, ಇವ್ರಿಗೋಸ್ಕರ ಬಂದಿರಿ, ಪ್ಲಸ್ ನಮ್ಮ ಬಾಸ್ಗೋಸ್ಕರ ಬಂದಿದ್ದೀವಿ.
ಸಾಮ್ರಾಜ್ಯ ಕಟ್ಟಿದ್ದಾರೆ ಅವ್ರು. ಯಾವತ್ತಿದ್ರು ಸೆಲೆಬ್ರಿಟಿಗಳು ಎಲ್ಲಿಟ್ಟಾರೋ ಅಲ್ಲಿಟ್ಟಿರ್ತಾರೆ. ನಾವ್ ಡಿ ಬಾಸ್ ಎಲ್ಲಿಟ್ಟಿರ್ತೀವೋ ಅಲ್ಲೇ ಇಟ್ಟಿರ್ತೀವಿ, ಅವ್ರು ಅಲ್ಲೇ ಇರ್ತಾರೆ. ಜೈ ಡಿ ಬಾಸ್.
ಹೆಂಗಂತ ಹೇಳಿ ಸುತ್ತ ಮುತ್ತ ಮಚ್ಚು, ಬ್ಯಾಡಂದ್ರು ಹೋಗುತ್ತಿಲ್ಲ ಪ್ರೀತಿ ಹುಚ್ಚು.
ಡಿ ಬಾಸ್ ಇರೋ ಗಂಟ ನಾವ್ ಏನಿಲ್ಲ.
ಡಿ ಬಾಸ್ಗೆ
ಡಿ ಬಾಸ್ಗೆ ಡಿ ಬಾಸ್ ಅಷ್ಟೇ, ಒಂದೇ ಮಾತು.
ಏನು ಆ, ಇದು ಇಪ್ಪತ್ತೊಂದು ವರ್ಷ ಹಿಂದ್ಗಡೆ ಮೂವಿ ಇದು. ಇವತ್ತು ಇಂಥ ರೋಮಾಂಚನ ಕೊಡ್ತಾ ಇದೆ. ಈಗ ನಿನ್ನೆ ಮೊನ್ನೆ ಏನು ರಿಲೀಸ್ ಆಗಿದೆ, ಆ ಮಟ್ಟಿಗೆ ಇದೆ. ಆ ಪಿಕ್ಚರಲ್ಲಿ ಏನಿದೆ, ರೌಡಿಸಮಲ್ಲಿ ಏನು ಅನುಕೂಲ ಅನಾನುಕೂಲ ಇದೆ, ಎಲ್ಲ ಇದರಲ್ಲಿ ಹೇಳಿದ್ದಾರೆ. ಡಿ ಬಾಸ್ ಒಳಗಡೆ ಇದ್ದಾರೆ. ಫ್ಯಾನ್ಸ್ಗಳಿಗೆ ತುಂಬ ಬೇಸರ ಇದೆ, ತುಂಬ ನೋವಿದೆ. ದೇವರಲ್ಲಿ ಒಂದು ಪ್ರಾರ್ಥನೆ ಇದೆ, ಅವರು ಆದಷ್ಟು ಬೇಗ ಈಚೆ ಬರಲಿ ಅಂತ. ಜೈ ಡಿ ಬಾಸ್, ಜೈ D boss.
Super bro.
ಹ್ಞೂ, ಸೂಪರ್ ಆಗಿದೆ ಸರ್. ನಾವು ಚಿಕ್ಕ ಹುಡುಗನಲ್ಲಿ ನೋಡಿದ್ದು, ಇವಾಗಂತೂ ಬೊಂಬಾಟಾಗಿದೆ. ಅದೇ ಕ್ರೇಜಿ, ಅದೇ ಎನರ್ಜಿ ಇದೆ. ಜೈ ಡಿ ಬಾಸ್.
ಕ್ರೇಜ್ ಹೆಂಗಿದೆ?
ಚೆನ್ನಾಗಿದೆ ಬ್ರೋ. ಬಾಸ್ ಕ್ರೇಜ್ ಯಾವತ್ತು.
ಚೈಲ್ಡ್ಹುಡ್ ಮೆಮೊರೀಸ್, ಚಿಕ್ಕ ವಯಸ್ಸಲ್ಲಿ ನೋಡಿದ ಬಾಸ್ ಫಿಲಮ್ ತುಂಬಾ ಚೆನ್ನಾಗಿದೆ.
ರೀ ರಿಲೀಸ್ ಮೂವಿಗೆ ಇಷ್ಟೊಂದ್ ಜನ ಬಂದಿದ್ದಾರೆ ಅಂದ್ರೆ ಅದು D boss power.
ನೀವು ಮುಂಚೆ ಸಿನಿಮಾ ನೋಡಿದ್ರ ಫಸ್ಟ್ ಟೈಮ್ ರಿಲೀಸ್ ಆದಾಗ?
No, I am a kid, no, two years kid ನಾನು. ಇದು first time, Kariya first time. And D Boss movie ಪ್ರತಿ ಮೂವಿ ನೋಡ್ತೀನಿ. Yes, my husband is a big fan, is a big fan really. After him I
ನಮ್ ಬಾಸ್ ಯಾರು? Challenging star.
ಅಂತೂ ನೋಡಿದ್ರ ಫಿಲಮ್?
ಸೂಪರ್ ಆಗಿದೆ. ಇನ್ನು ಹತ್ತು ಸರಿ ಬಂದ್ ನೋಡ್ತೀವಿ, ಬೇಜಾರಾಗಲ್ಲ. ಹೇಳ್ತಾ ಇಲ್ವಾ, ಅವರು ಲೈಟ್ ಬಾಯ್ ಇದ್ದಾಗ ಏನು ಮಾಡಕ್ಕಾಗ್ಲಿಲ್ಲ. ಸಾಮ್ರಾಜ್ಯ ಕಟ್ಟಿದ್ದಾರೆ ಅವ್ರು. ಯಾವತ್ತಿದ್ರು ಸೆಲೆಬ್ರಿಟಿಗಳು ಎಲ್ಲಿಟ್ಟಾರೋ ಅಲ್ಲಿಟ್ಟಿರ್ತಾರೆ. ನಾವ್ ಡಿ ಬಾಸ್ ಎಲ್ಲಿಟ್ಟಿರ್ತೀವೋ ಅಲ್ಲೇ ಇಟ್ಟಿರ್ತೀವಿ, ಅವ್ರು ಅಲ್ಲೇ ಇರ್ತಾರೆ. ಜೈ ಡಿ ಬಾಸ್.
ಕ್ರೇಜ್ ಮಾತ್ರ ಎರಡ್ ಸಾವಿರದ ಮೂರಲ್ಲಿ ರಿಲೀಸ್ ಆದಾಗ ಏನ್ ಕ್ರೇಜ್ ಇತ್ತು ಅವಾಗ. ಡಿ ಬಾಸ್ ಅಷ್ಟು ಜನಕ್ಕೆ ಯಾರಿಗೂ ಗೊತ್ತಿರ್ಲಿಲ್ಲ. ಫಸ್ಟ್ ಫೇಸ್ ಮಾತ್ರ ಹೊಸದು. ಇವತ್ತಿರೋ ಡಿ ಬಾಸ್ ಕ್ರೇಜ್ಗೆ ಅದಕ್ಕೆ ಯಾವ್ದು ಕಮ್ಮಿನೇ ಇಲ್ಲ. ನಿಜ ಹೇಳ್ಬೇಕಂದ್ರೆ ಜೈ ಡಿ ಬಾಸ್. ಇವರು ಡಿ ಬಾಸ್ ಫ್ಯಾನು, ಪಕ್ಕಾ ಫ್ಯಾನು. ಇವ್ಳು ಇಂಟರ್ವ್ಯೂ ಮಾಡಿ ಕರೆಕ್ಟ್ ಆಗಿ.
ಇಲ್ಲ, ಇವ್ರು ನೋಡಿದ್ರೆ ಆಕ್ಚುಲಿ ವಿಡಿಯೋ ಮಾಡ್ತಾ ಇದ್ರು. ಸೊ ನೀವು ಬೇರೆ ವಿಡಿಯೋ ಮಾಡೋದಲ್ಲ, ನೀವು ಮಾತಾಡಿ, ನಿಮ್ಮ ಅನಿಸಿಕೆ ಹೆಂಗಿದೆ ಹೇಳಿ.
ನಮ್ ಡಿ ಬಾಸ್ ಹೇಳ್ಬೇಕಾ ಫಸ್ಟೇ? ಸೂಪರ್ ನಮ್ ಡಿ ಬಾಸ್. ಅವ್ರ ಮೂವಿ ನೋಡ್ತಿದ್ದೀರಾ ಜನ, ಇಷ್ಟೇ ಸಾಕು ನಮ್ ಡಿ ಬಾಸ್ ಬಗ್ಗೆ ಹೇಳಕ್ಕೆ, ಇನ್ನೇನು ಬೇಡ.
ಸೊ ಹೆಂಗೆ ನೀವು ಹೊರಗಡೆ ಸಿನಿಮಾ ನೋಡಿದ್ರೆ ಆಲ್ರೆಡಿ ಅಥವಾ ಫಸ್ಟ್ ನೋಡ್ತಾ ಇದ್ರೆ ಇಲ್ಲಿ?
ಆಲ್ರೆಡಿ ತುಂಬಾ ಸತಿ ನೋಡಿದೀವಿ, ಇವಾಗ ಮತ್ತೆ ಬಂದಿದೀವಿ. ಯಾಕಂದ್ರೆ ಇದು ನಿಮ್ ನಮ್ ಬಾಸ್ ಮೂವಿ, ಸೊ ಮಿಸ್ ಮಾಡಕ್ ಒಂಚೂರು ಇಷ್ಟ ಇಲ್ಲ. ಅಂಡ್ ಒಂದೊಂದ್ ಸಾಂಗು ಅದು ಕೆಂಚಲೋ ಮಚಲೋ ಸಾಂಗ್ ಬಂದಾಗ ನೀವು ನೋಡ್ಬೋದು ಇಡೀ ಥಿಯೇಟರ್ ಹೆಂಗಿತ್ತು ಅಂತ. ಅಲ್ಟಿ ಮಾತ್ರ ನಾನು ಓದ್ ಮುಗ್ದಿದೆ, I working.
ಏನ್ ಓದ್ತಾ ಇದ್ದೀರಾ? ಅಲ್ಲ, ಏನ್ ಓದಿದ್ದೀರಾ?
B C A.
B C A. So ಏನಕ್ಕೆ ಕೇಳಿದೆ ಅಂದ್ರೆ Darshan ಅವ್ರಿಗೆ ಬರೀ ಮಾಸ್ ಆಡಿಯನ್ಸ್ ಅಷ್ಟೇ ಅಲ್ಲ, ಕ್ಲಾಸ್ ಆಡಿಯನ್ಸ್ ಇದ್ದಾರೆ.
ಕ್ಲಾಸ್ ಆಡಿಯನ್ಸ್ ಇದಾರೆ, ಮಾಸ್ ಆಡಿಯನ್ಸ್ ಇದಾರೆ, ಎಲ್ಲಾ ತರ ಆಡಿಯನ್ಸ್ ಇದಾರೆ ನಮ್ ಬಾಸ್ಗೆ. Thank you. Monisha, thank you.
Boss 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 challenging ಸ್ಟಾರ್ಗೆ, ಕಲಾಸಿ ಪಾಳ್ಯದ ಕರೀನ್ಗೆ, ಕೆಂಚನ್ಗೆ, ಸುಂಟ್ರ ಗಾಳಿ ಜಗ್ಗಿಗೆ.
Okay, thank you.
ಮೀಡಿಯಾದವರು ನಮ್ಮ ಬಾಸ್ನ ಅದು ಇದು ಅಂತ ಹೇಳ್ತೀಯಾರ.
ಸರ್ ಮೀಡಿಯಾದವರು
ನಾವು ಮನೇಲೆ ಕೊಡ್ತೀವಿ ಮೀಡಿಯಾದವ್ರಿಗೆ. ನಾವು ಸರ್ ಮನೇಲಿ ಮನೇಲಿ ನೋಡೋದು ನಾವ್ ಹೆಂಗ್ ಗೊತ್ತಾ ಸರ್, ಟಿವಿ ನೈನು ಅದು ಇದು ಮೀಡಿಯಾ ನೋಡ್ತಾ ಇದ್ವಿ ನಾವು, ಎಲ್ಲ ನೋಡ್ತಾ ಇದೀವಿ ನಾವು. ಅದು ಬಿಟ್ಟು ನಾವೇ ನಾವು ಮನೇಲೆ ಕೊಡ್ತಾ ಇದೀವಿ.
ಬಾಸ್ ಬಗ್ಗೆ ಕೆಟ್ಟದಾಗ
ಕೆಟ್ಟದಾಗಿ ಹೇಳ್ತಿಯಾರ, ಕೆಟ್ಟದಾಗಿ ಹೇಳ್ತಿಯಾರ. ನಾವು ಕೆಟ್ಟದಾಗಿ ಮಾಡ್ತಾ ಇಲ್ಲ. ಬಾಸ್ ಬರ್ಲಿ ಏನಂತ ಗೊತ್ತಾಗುತ್ತೆ ಸರ್. ಅವ್ರು ಕೈದಿ ಆಗಿದ್ರೆ ಅವ್ರಿಗೊಂದು ಬಿಳಿ ಬಟ್ಟೆ ಕೊಡ್ಬೇಕಿತ್ತು, ಚೆನ್ನಾಗಿ ಇರ್ತಾನೆ ಸರ್. ಅವ್ರು ಕೂಲಿಂಗ್ ಗ್ಲಾಸ್ ಹಾಕ್ತಿರೋದು ಕಣ್ಣಿಗೆ ಎಫೆಕ್ಟ್ ಆಗಿದೆ ಅಂತ ಮಾತ್ರ. ಅದು ಅದು ಬಿಟ್ಟು ಬೇರೆ ಇಲ್ಲ ಸರ್. ಅದು ತಪ್ಪಾಗಿ ಹೇಳ್ತಾ ಇದಾರೆ, ತಪ್ಪಾಗಿ ತೋರಿಸ್ತಾರೆ, ತಪ್ಪಾಗಿ ತೋರಿಸ್ಬೇಡಿ ಸರ್.
ತುಂಬಾ ಕೆಟ್ಟದಾಗಿ
ಅದು ಸರ್ ಕಣ್ಣು ಎಫೆಕ್ಟ್ ಆಗ್ತಿದೆ ಅಷ್ಟೇ.
ಅದೇನೋ ಸರ್ ಕೈಗೆ ಬಟ್ಟೆ ಕಟ್ಟಿರೋದಕ್ಕೆ ಅದು ಬೇಡಿ ಹಾಕಿದಾರೆ ಅಂತ ಹೇಳ್ತಾ ಇದಾರೆ. ಅವ್ರ ಕೈಗೆ ಏಟ್ ಬಿದ್ದೈತೆ, ಅದು ಅದು ಬೇಡಿ ಹಾಕಿದಾರೆ ಅಂತ ಸುಮ್ ಸುಮ್ನೆ ಪಬ್ಲಿಕ್ ಮಾಡ್ತಾರೆ. ದಯವಿಟ್ಟು ಮೀಡಿಯಾದವರು ಹೇಳ್ತಾ ಇದೀನಿ ಎಲ್ಲ ಒಂದ್ ನಿಮಿಷ ಒಂದ್ ನಿಮಿಷ. ನಮ್ಗೆ ನಮ್ಮ ಬಾಸ್ ದೇವ್ರೆ ಎಲ್ಲ ಎಲ್ಲರೂ ಇದಾರೆ.
ಅದಕ್ಕೆ ಬಾಸ್ ಅಭಿಮಾನಿಗಳಿಗೆ ಬೇಜಾರಾಗೈತೆ.
ಅವ್ರ ಮರ್ಯಾದೆ ಅವ್ರಿಗೆ ಇದ್ದೇ ಇರ್ತೈತೆ. ಕೆಟ್ಟ ಕೆಟ್ಟದಾಗ ಬೈಯೋದು ಅದೆಲ್ಲ ಯಾರು ಮಾಡಲ್ಲ. ದಯವಿಟ್ಟು ಮೀಡಿಯಾದ ಕೈ ಮುಗ್ದು ಹೇಳ್ತಾ ಇದೀನಿ, ಬಾಸ್ ಮರ್ಯಾದೆ ಕೊಟ್ಟು ನೀವು ಮಾತಾಡ್ಕೊಳ್ಳಿ.
ಸರ್ ಬ್ರಾಂಡೆಡ್ ಟಿ ಶರ್ಟ್ ಹಾಕ್ಲೇಬಾರ್ದ ಸರ್? ಹಂಗಾರೆ ಬ್ರಾಂಡೆಡ್ ಟಿ ಶರ್ಟ್ ಹಾಕ್ಲೇಬಾರ್ದ? ಬ್ರಾಂಡೆಡ್ ಟಿ ಶರ್ಟ್ ಹಾಕ್ಲೇಬಾರ್ದ ಸರ್ ಹಂಗಾರೆ? ಸರ್ ಜೈಲ್ಗೆ ಹೋಗ್ ಬಂದವ್ರು- ನಿಮ್ ಬಗ್ಗೆ ಹೇಳ್ತಾ ಇಲ್ಲ.
ನೋಡಿ, ಕೆಲವು ಮೀಡಿಯಾಗಳಿಂದಾನೆ ಬಾಸ್ ಅಭಿಮಾನಿಗಳಿಗೆ ಬೇಜಾರಾಗಿರೋದು. ಇಲ್ಲಾಂದ್ರೆ ಅವ್ರು ಮಾತಾಡಕ್ ಆಗಲ್ಲ. ಅವ್ರು ಇವ್ರು ಏನ್ ತೋರ್ ನೆಗೆಟಿವ್ ತಪ್ಪಾಗಿ ತೋರ್ಸ್ತಾ ಇದ್ರಲ್ಲ, ಅದಕ್ಕೆ ಬಾಸ್ ಅಭಿಮಾನಿಗಳಿಗೆ ಕೋಪ.
ಟಿ ಆರ್ ಪಿ ಬಂದಿದೆ ಇವಾಗ.
ಹೇಳಿ ಯಾರು ಮೀಡಿಯಾದವ್ರಿಗೆ ಎಷ್ಟು ಗೌರವ ಕೊಡ್ತಾರೆ ಗೊತ್ತಾ?
ಅದೇ ಸರ್, ಅವ್ನು ಯಾರೋ ಹೇಳ್ತಾ ಇದ್ದಾನೆ ದನ ಬೆಳ್ದಂಗ್ ಬೆಳ್ದವನೆ ಬಾಸು ಅಂತ. ಇವೆಲ್ಲ ಮಾತಾಡ್ಬೋದಾ?
ಮಾತಾಡ್ಬೋದಾ?
ಅವ್ರ ಅಪ್ಪನ್ ದುಡ್ಡಲ್ಲ ಅವ್ನ್ ಕಷ್ಟ ಬಿದ್ದು ಬಂದವನೇ ಹೊರತು ಬೇರೆ ದುಡ್ಡಲ್ಲಿ ಬಂದಿಲ್ಲ.
ಅವ್ರ ದುಡ್ಡಲ್ಲೇ ಸರ್.
ಅಲ್ಲ ಸರ್, ಇದೆಲ್ಲ ತೋರಿಸ್ತಾ ಇದ್ದಾರೆ, ಎರಡು ತಿಂಗಳಾಯ್ತು. ಸೌಜನ್ಯ ಅವೆಲ್ಲ ಕೇಸ್ ಏನಾಯ್ತು? ಟಿವಿಲ್ ಬರ್ತಾನೆ ಇಲ್ಲಲ್ಲ. ಯಾವೆಲ್ಲ ಮೇ- ಅವೆಲ್ಲ ಬರಲ್ವಾ?
ಸೌಜನ್ಯ ಸರ್ ನಮ್ಮ ಏರಿಯಾಕ್ಕೆ
ಮೂರ್ ಜನ
ಅಲ್ಲ ಸರ್, ನಮ್ಮ ಏರಿಯಾ ಕೇರ್ ಪ್ರಮು ಕತ್ತರಿಸ್ಬಿಟ್ಟು ಬಿಸಾಕಿದ್ರು, ಅದು ನೋಡ್ಸಿಲ್ಲ.
ಇವಾಗ ನೋಡಿ,
ಜಗತ್ತಲ್ಲಿ ತಪ್ಪೇ ಮಾಡಿಲ್ಲ, ಬಾಸ್ ಒಬ್ಬರೇ ತಪ್ಪು ಮಾಡಿಲ್ಲ.
ಫಸ್ಟ್ ನಮ್ಮ ಬಾಸೆ ಅದು ಅವ್ರು ಮಾಡಿಲ್ಲ, ಇನ್ನ ವಿಚಾರಣಾ ಕೈದಿ ಅಂತ ಅಷ್ಟೇ ತಗೊಂಡಿರೋದು.
ಇನ್ನು ಮೂರ್ ತಿಂಗಳು ಆರಾಮ್ ಬದುಕ್ತಾರೆ Darshan ಹೆಸ್ರ ಮೇಲೆ.
ಟಿ ಆರ್ ಪಿಗೋಸ್ಕರ ಯಾವ್ದೇ ಕಾರಣಕ್ಕೂ ಕೆಟ್ಟಾಗ ತೋರ್ಸ್ಬೇಡ್ರಿ.
ಟಿ ಶರ್ಟ್ ಟಿ ಶರ್ಟ್ ಹಾಕ್ಬಾರ್ದು ಏನ್?
ಕೆಲವು ಮೀಡಿಯಾಗಳು ಬಾಸ್ ಬಗ್ಗೆ ಮಾತಾಡ್ತಾವ್ರಲ್ಲ, ಪೊಲೀಸ್ ಅಧಿಕಾರಿಗಳು ಯಾಕೆ ಮಾತಾಡ್ತಲ್ಲ ಅವ್ರ ಹತ್ರ? ಈ ತರ ಎಲ್ಲ ಮಾತಾಡಕ್ ಹೋಗ್ಬೇಡಿ, ಅವ್ರೊಂದ್ ದೊಡ್ಡ ವ್ಯಕ್ತಿ ಕರ್ನಾಟಕದಲ್ಲಿ, ಈ ತರ ಎಲ್ಲ ಯಾಕೆ ಹೇಳಲ್ಲ ಸರ್ ಪೊಲೀಸ್? ಅವ್ರ ಮೇಲೆ ಗೌರವ ಇದೆ. ಬಟ್ ಈ ತರ ಇವಾಗ ಯಾರನ್ನ ಮೀಡಿಯಾದವ್ರ ಬಗ್ಗೆ ಮಾತಾಡಿದ್ರೆ ಅವ್ರು ಕರ್ಕೊಂಡು ಹೋಗ್ತಾ ಇದಾರೆ.
ಅವ್ರ ಬರ್ತಡೇ ಹೋದಾಗ- ಅಣ್ಣ, ಅವ್ರ ಬರ್ತಡೇಗೆ ಹೋದಾಗ ಅವ್ರ ಬರ್ತಡೇಗೆ ಹೋಗಿದ್ವಿ.
ಬಟ್ ಅವರನ್ನು ಸ್ವಲ್ಪ ಕೇಳ್ಬೇಕು, ಗಮನಕ್ಕೆ ತಗೋಬೇಕಂತ
ಅವ್ರ ಬರ್ತಡೇಗೆ ಹೋದಾಗ ಅಷ್ಟು ಅಕ್ಕಿ ನೂರ ಇಪ್ಪತ್ತೈದು ನೂರ ಇಪ್- ಅವ್ರ ಬರ್ತಡೇಗೆ ಹೋದಾಗ ನೂರ ಇಪ್ಪತ್ತೈದು ಕೆಜಿ ಅಕ್ಕಿ ಇತ್ತು, ಆ, ಎಣ್ಣೆ ಇತ್ತು. ಎಣ್ಣೆ ಅಂದ್ರೆ ಆ, ಕುಡಿ ಎಣ್ಣೆ ಅಲ್ಲ, ಅದು ಅಡ್ಗೆ ಎಣ್ಣೆ, ಅದು ಆಯ್ತಾ? ಅದು ಒಂದು ಇದ್ ಮಾಡ್ತಾರೆ.
ಕೆಲವು ಮೀಡಿಯಾಗಳು ಸರ್, ದಯವಿಟ್ಟು ಕೆಲವು ಮೀಡಿಯಾಗಳು ಹೇಳ್ತಾ ಇದೀನಿ, ದಯವಿಟ್ಟು ನೀಟಾಗಿ ತೋರ್ಸಿ.
ಸರ್, ಎಲ್ಲ media
ಏನ್ ನಡೀತಾ ಇದೆ ತೋರಿಸಿ, ನಮ್ಗೇನು ಬೇಜಾರಿಲ್ಲ. ಅವ್ರು ಬರ್ಲಿ ಆಚೆ, ಅದೇನಂತ ನಾವು ಆಮೇಲೆ ಮಾತಾಡ್ತೀವಿ ಸರ್.
ಸರ್, ಡಿಸೆಂಬರ್ ಗಂಟೆ ಡೆವಿಲ್ ಬರುತ್ತೆ ಸರ್, ಡಿಸೆಂಬರ್ ಗಂಟೆ ಡೆವಿಲ್ ಬರುತ್ತೆ, ಬಂದೇ ಬರುತ್ತೆ.
ಎಲ್ಲ ಹೇಳ್ದೆ ಫಸ್ಟ್ ಬರ್ಲಿ, ಆಮೇಲೆ ಡೆವಿಲ್ ಇದು ಬೇರೆ ಲೆವೆಲ್ ಸರ್, ಅದು ಮಾತಾಡಲ್ಲ, ಯಾಕಂದ್ರೆ ನಾವು ಬೇಜಾರು.
ಸರ್, ನಾವು ಫಸ್ಟ್ ಪ್ಲಾನ್ ಹಾಕಿದ್ ಹೆಂಗ್ ಗೊತ್ತಾ ಸರ್, ಪರಪ್ಪನಗರದಿಂದ ನಮ್ಮ ಆರ್ ಆರ್ ನಗರ ತನಕ ಪ್ಲಾನ್ ಹಾಕಿದ್ವಿ. ಈಗ ಬಳ್ಳಾರಿಯಿಂದ ಆರ್ ಆರ್ ನಗರ ತನಕ ಮಾಡೇ ಮಾಡ್ತೀವಿ ಸರ್. ಅದು ಒಂದ್ ದಿವಸ ಆಗುತ್ತೆ, ಎರಡು ದಿವಸ ಆಗುತ್ತೆ, ಮಾಡೇ ಮಾಡ್ತೀವಿ ಅಂತ.
ಅವಾಗ ಸಾರಥಿ, ಇವಾಗ ಡೆವಿಲ್. ಮೆರವಣಿಗೆ ಜೋರ. ಒಬ್ಬ ವ್ಯಕ್ತಿ ಕುಗ್ಗಿದಾನೆ ಅಂದ್ಮೇಲೆ ಇಲ್ದಿರೋದೆಲ್ಲ ಆತರ ಕಚಡ ಅಂತೆಲ್ಲ ಮಾತಾಡ್ಬಾರ್ದು ಸರ್. ಅವ್ರು ಎಷ್ಟೇ ಇದಾಗಿರ್ಲಿ ಆಯ್ತಾ, ಅವ್ರಿಗೂ ಮುಂದೆ ಒಂದ್ ಟೈಮ್ ಇರುತ್ತೆ, ಮುಂದೆ ಅವರು ಟೈಮಲ್ಲಿ ಬೀಳೋದೇ ಇಲ್ವಾ?
ಸರ್ ಇವಾಗ ಯಾರೋ ಒಂದು ಅದೇ ಬೇಜಾರಾಗೈತೆ, ಅದಕ್ಕೆ ಮಾತಾಡಿರ್ಬೋದು. ಏನ್ ಫ್ಯಾನ್ಸ್ ಫಸ್ಟ್ ಅವ್ರು ಕರೆಕ್ಟಾಗಿ ಮಾತಾಡ್ಲಿ, ಆ ತರ ಮಾತಾಡಿದ್ರೆ ಬೇಜಾರಲ್ವಾ ಸರ್ ನಮ್ಗೆ? ಬೇಜಾರಾಗಲ್ವಾ?
ಮಾತಾಡಿದ್ರು ದನ ಇದ್ದಂಗ ಅವನೇ, ಅದೆಲ್ಲ ನಡೆಯುತ್ತೆ.
ಆ ತರ ಎಲ್ಲ ಮಾತಾಡ್ಬೋದು ಅವರು, ನಾವೇನೋ ಒಂದ್
ಮಾತಾಡಿದ್ರೆ ನೀವ್ ಹೇಳಿ, ದನ ಇದ್ದಂಗ ಅವ್ರೆ, ಆ ತರ ಎಲ್ಲ Darshan ಅನ್ಬೋದಾ?
ನೀವ್ ಹೇಳಿ ಸರ್. ದನ ಬೆಳ್ದಂಗ್
ಅಲ್ಲ, ಅವ್ರು ಬೆಳ್ಕೊಂಡ್ ಬಂದಿದ್ದಾರೆ ನೋಡಿ, ಅವ್ರು ನೋಡಿ.
ಭಾಷೆ ಹೇಳೋರೆ.
ಎಷ್ಟು ಜನಕ್ಕೆ ಒಳ್ಳೇದ್ ಮಾಡ್ತಾರೆ, ಯಾವ್ದೋ ನ್ಯೂಸ್ ಅಲ್ಲಿ ಬಂದೈತಾ? ಆ?
ಅದೇ.
ಬಂದೈತೆ ಯಾರಿಗಾರು ಒಬ್ರು? ಅವ್ರು ಎಷ್ಟು ಜನಕ್ಕೆ ಹೆಲ್ಪ್ ಮಾಡವ್ರೆ
ಸರ್? ನಮ್ ಭಾಷೆ ಹೇಳೋರೆ, ಮಾತಾಡೋರು ಮಾತಾಡ್ತಾ ಇರ್ಲಿ ಅಂತ, ಏನು ಕಿತ್ಕೊಳಕ್ ಆಗಲ್ಲ ಅಂತ. ಇವಾಗ ಇಲ್ಲ ನೋಡ್ತಾ ಇದೀರ ಎಷ್ಟ್ ಜನ ಅವ್ರೆ. ಇದು ಬರೀ ಈ ಥಿಯೇಟರ್ ಅಲ್ಲಿ, ಇನ್ನೂ ಹೆಚ್ಚು ಥಿಯೇಟರ್ ಐತೆ.
ಅಣ್ಣ, ರಾಯಚೂರಿಂದ ಬಂದವನೇ. ತಗೋರಿ.
ಅದು ಇದು ಬರೀ ರೀ ರಿಲೀಸ್, ಇನ್ನು ಡೆವಿಲ್ ಐತೆ. ಇದು ಬರೀ ಈ ಥಿಯೇಟ್ರು, ಇನ್ನು ಬೇರೆ ಥಿಯೇಟರ್ ಎಷ್ಟೈತೆ.
ಮಾತಾಡ್ತಾವ್ರೆ.
ಇಲ್ಲೇ ಇಷ್ಟು ಅಂದ್ರೆ ಇನ್ನೆಲ್ಲ ಅಷ್ಟು ಜನ ಇರ್ಬೋದು.
ಇನ್ ಯಾವ್ದೇ ಕಾರಣಕ್ಕೂ ಪರ್ದೆ ಮೇಲೆ ಬರಲೇ ಅಂದವರೆಲ್ಲ ಎಲ್ಲ ಅಂದ್ರಪ್ಪ.
ಇಲ್ಲೇ ಬರೋದಿಲ್ಲ, ಬರೋದೇ ಇಲ್ಲ.
ಬರೋರಿಲ್ಲ, ಅಲ್ಲೇ ಅಲ್ಲೇ.
ಈ ಬಾಸ್ಗೆ, ಈ ಬಾಸ್ಗೆ ನಮ್ಮಸು ಯಾರು?
ನೋಡಕ್ ಬಂದಿರೋದಾ?
ಹೌದು, ನೋಡಕ್
ಓಕೆ, ಹೇಳಿ. ಆಲ್ರೆಡಿ ಮೂವಿ ನೋಡಿದ್ರ ಹೊರಗಡೆ, ಬಟ್ ಥಿಯೇಟರ್ಗೆ ನೋಡಕ್ಕೆ ಅಂತ ಬಂದಿದ್ದೀರಾ, ಸೊ ಯಾಕೆ ಅಷ್ಟೊಂದು ಕ್ರೇಜ್?
ಮತ್ತೆ ರಿಲೀಸ್ ಆಗಿದೆಯಲ್ಲ, ನಮ್ ಬಾಸ್ನ ಎಷ್ಟ್ ಸರಿ ನೋಡಿದ್ರು ನಮಗ್ ಬೇಜಾರಾಗಲ್ಲ, ಅದಕ್ಕೆ ಬಂದಿದೀವಿ ನೋಡೋದಕ್ಕೆ.
ಸೊ ಎಷ್ಟು ನೋಡಿದ್ರ ಆಲ್ರೆಡಿ ನಿನ್ನೆ ಏನಾದ್ರು?
ಹಾ, ನೋಡಿದೀವಿ.
ನಿನ್ನೆ?
ಟಿವಿಯಲ್ಲೆಲ್ಲ ನೋಡಿದೀನಿ.
ಥಿಯೇಟರ್ ನೋಡಿದ್ರ?
ಥಿಯೇಟರ್ ಅಲ್ಲಿ ಇನ್ನ ನೋಡಿಲ್ಲ, ಇವಾಗ ಇವತ್ ಬಂದಿದ್ದೀನಿ. ಹೌದು. ಇವ್ರು ನನ್ ಬಾಯ್ ಫ್ರೆಂಡ್.
ಓಕೆ, ಸೊ ನೀವು ನೀವು ಅಭಿಮಾನಿನಾ?
ಹೌದು ಸರ್.
ಅಥವಾ ಇವ್ರಿಗೋಸ್ಕರ ಬಂದ?
ಇಲ್ಲ, ಇವ್ರಿಗೋಸ್ಕರ ಬಂದಿರಿ, ಪ್ಲಸ್ ನಮ್ಮ ಬಾಸ್ಗೋಸ್ಕರ ಬಂದಿದ್ದೀವಿ.
ಬಾಸ್ಗೋಸ್ಕರ ಬಂದ್ರ?
ಕರ್ನಾಟಕದಲ್ಲಿ ಯಾರು ಅಭಿಮಾನಿ ಇಲ್ಲ ಸರ್ ಅವರಿಗೆ. ಅವ್ರಂದ್ರೆ ದೇವರು, ದೇವ್ರಂದ್ರೆ ಬಾಸ್ ಅಷ್ಟೇ ಸರ್. ನಾನು ಬಿ ಟಿ ಎಂ ಇಂದ ಬಂದಿರೋದು.
ಅದೇ ಅವಾಗ ನಾವು ಚಿಕ್ಕವರಿದ್ವಲ್ಲ, ಅದಕ್ಕೆ ಇವಾಗ ಮತ್ತೆ ಬಾಸ್ ನ ಪರ್ದೆ ಮೇಲೆ ನೋಡೋದಕ್ಕೆ ಬಂದಿರೋದು.
ಫಸ್ಟ್ ಟೈಮ್ ನೋಡಿದ್ರ ಅಲ್ಲಿ ಥಿಯೇಟರ್ ಅಲ್ಲಿ ಅಂದ್ರೆ ಮೊದಲು ರಿಲೀಸ್?
ಇಲ್ಲ, ಇದೇ ಫಸ್ಟ್ ಟೈಮ್ ಕರಿಯ ನೋಡ್ತಿರೋದು ಥಿಯೇಟರ್ ಅಲ್ಲಿ. ಬಾಸ್ ನೋಡೋದೇ ಒಂದ್ ದೊಡ್ಡ ಖುಷಿ.
ಯಾಕೆ ಅಷ್ಟೊಂದು ಕ್ರೇಜ್ ಅವ್ರು?
ಬಾಸ್ ಅಂದ್ರೆ ನಮ್ಗೆ ಇಷ್ಟ ಫುಲ್ಲು.
ಅವ್ರ ಮೂವಿ ಅಂದ್ರೆ ನೋಡಕ್ಕೆ ಎರಡು ಕಣ್ ಸಾಲಲ್ಲ. ಅವ್ರ ಮೂವಿ ನೋಡ್ಬೇಕಂದ್ರೆ ಚೆನ್ನಾಗಿರುತ್ತೆ. ಯಾವ್ದನ್ನೆಲ್ಲ ಡಿ ಬಾಸ್ ಅಭಿಮಾನಿಗಳು ಪಕ್ಕ. ಡಿ ಬಾಸ್ ಎಲ್ಲೂ ಬಿಡಂಗ್ ಕೊಡಿಲ್ಲ. ಕಷ್ಟ ಆಗಾರೆ ಕಷ್ಟ ಸುಖ ಜೊತೆ ಇದೀವಿ. ಡಿ ಬಾಸ್ ಅಭಿಮಾನಿ ಯಾವತ್ತೂ ಬಿಡಂಗ್ ಕೊಡಲ್ಲ ಡಿ ಬಾಸ್.
ಇವತ್ತು ಬಿಟ್ಕೊಡಲ್ಲ, ಯಾವತ್ತೂ ಬಿಟ್ಕೊಡಲ್ಲ ಡಿ ಬಾಸ್.
ಎಂತ ಕಷ್ಟದಲ್ಲೂ
ಹೌದು, ಎಂತ ಕಷ್ಟದಲ್ಲಿ ನಾವು ಜೊತೆಗಿರ್ತೀವಿ. ಅವ್ರು ತಪ್ಪು ಮಾಡಿದಾರೆ ಇಲ್ಲ ಅನ್ನೋದು ಇನ್ನೂ ಯಾರಿಗೂ ಗೊತ್ತಿಲ್ಲ, ಅದು ಮೀಡಿಯಾದವ್ರಿಗೂ ಗೊತ್ತಿಲ್ಲ, ಸೊ ಯಾರಿಗೂ ಗೊತ್ತಿಲ್ಲ, ಪ್ರೂವ್ ಆಗೋರ್ಗು.
ಯಾರಿಗೂ ಗೊತ್ತಿಲ್ಲ,
ಸೊ ಯಾರು ಎಲ್ಲೂ ಯಾವ ಕೆಟ್ಟ ರೀತಿನೂ ಅಭಿಮಾನಿಗಳು ಎಲ್ಲೂ ಏನು ಮಾಡಬಾರ್ದು ಅಷ್ಟೇ.
ಅಂತೂ ನೋಡಿದ್ರ ಫಿಲಮ್?
ಸೂಪರ್ ಆಗಿದೆ. ಇನ್ನು ಹತ್ತು ಸರಿ ಬಂದ್ ನೋಡ್ತೀವಿ, ಬೇಜಾರಾಗಲ್ಲ. ಹೇಳ್ತಾ ಇಲ್ವಾ, ಅವರು ಲೈಟ್ ಬಾಯ್ ಇದ್ದಾಗ ಏನು ಮಾಡಕ್ಕಾಗ್ಲಿಲ್ಲ, ಸಾಮ್ರಾಜ್ಯ ಕಟ್ಟಿದ್ದಾರೆ. ಅವ್ರು ಯಾವತ್ತಿದ್ರು ಸೆಲೆಬ್ರಿಟಿಗಳು ಎಲ್ಲಿಟ್ಟಾರೋ ಅಲ್ಲಿಟ್ಟಿರ್ತಾರೆ. ನಾವ್ ಡಿ ಬಾಸ್ ಎಲ್ಲಿಟ್ಟಿರ್ತೀವೋ ಅಲ್ಲೇ ಇಟ್ಟಿರ್ತೀವಿ, ಅವ್ರು ಅಲ್ಲೇ ಇರ್ತಾರೆ. ಜೈ ಡಿ ಬಾಸ್.